ಶಿಕ್ಷಕರಿಗೆ ಅತಿಥಿಗಳಿಗೆ ಹಾಗೂ ಗೆಳತಿಯರೆಲ್ಲರಿಗೂ ಶುಭೋದಯ ಮತ್ತು ಗಣರಾಜ್ಯೋತ್ಸವದ ಶುಭಾಶಯಗಳು ನನ್ನ ಹೆಸರು ಪ್ರಾರ್ಥನೆ ಲೋಹಿ ಇಂದು ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದು ನಾವು ಇವತ್ತು ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಆಚರಿಸಲು ನಾವು ಇಲ್ಲಿ ಸೇರಿದ್ದೇವೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಎಂದು ಕರೆಯಲಾಗುತ್ತದೆ ಭಾರತ ಭಾರತದ ಸರ್ವೋಚ್ಚ ಕಾನೂನಾಗಿದೆ ಬಿ ಬಿಆರ್ ಅಂಬೇಡ್ಕರ್ ಅವರು ನೇತೃತ್ವದ ಸಮಿತಿಯು ಕರಡನ್ನು ಸಲ್ಲಿಸಿತು ಹಾಗಾಗಿ ಈ ಮಹತ್ವದ ದಿನದ ನೆನಪಿಗಾಗಿ ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ ನಾವು ಯಾವಾಗಲೂ ನಮ್ಮ ಸಂವಿಧಾನವನ್ನು ಗೌರವಿಸಬೇಕು ನಮ್ಮ ದೇಶವು ಸ್ವತಂತ್ರ ಗಣರಾಜ್ಯ ರಾಷ್ಟ್ರ ರಾಷ್ಟ್ರ ಇತಿಹಾಸ ಕ್ಷಣಗಳನ್ನು ನೆನಪಿಟ್ಟುಕೊಳ್ಳಲು ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ ಎಂದು ಹೇಳುವ ಮೂಲಕ ನಾನು ನನ್ನ ಭಾಷಣವನ್ನು ಮುಗಿಸುತ್ತೇನೆ ಫಸ್ಟ್ ಆಫ್ ಆಲ್ ಐ ವಿಶ್ ಯು ವೆರಿ ಹ್ಯಾಪಿ ರಿಪಬ್ಲಿಕ್ ಡೇ ಟುಡೇ ಇಸ್ ಟ್ವೆಂಟಿ ಜನವರಿ ಆ್ಯಂಡ್ ಸೆಲೆಬ್ರೇಟಿಂಗ್ ಸೆವೆಂಟಿ ಸೆವೆನ್ ರಿಪಬ್ಲಿಕ್ ಡೇ ಆಫ್ ಅವರ್ ನೇಷನ್ ರಿಪಬ್ಲಿಕ್ ಡೇ ಇಸ್ ದ ನ್ಯಾಷನಲ್ ಫೆಸ್ಟಿವಲ್ ಆಫ್ ಇಂಡಿಯಾ We are celebrating this day with great pride well and happiness. On this day in 1950, the Constitution of India is came into the force. The Constitution of India is supreme law of India. Our Constitution is largest the Constitution Consti uh, Dr. Baba Kani, Ambedkar is the father of Constitution. The Constitution provides the fundamental. Irrespective of caste, gender, religion, education and more. Our freedom fighters serve against our people, So we should always respect our constitution. Republican relies the makes importance of democracy. Uh, it teaches us live in of unity. So let's

गणतंत्र दिवस पूर्व संध्या पर राष्ट्रपति देश को संबोधित करते हैं। इस दिन देश की राजधानी नई दिल्ली में लाल किला पर अनेक कार्यक्रम आयोजित करते हैं मैं एक है भारतीय हूँ और मुझे मेरा देश पर गर्व है धन्यवाद जय हिंद